ನಮಸ್ಕಾರ, ಪ್ರೈಸ್ the lord. ಮತ್ತೊಂದು ದಿನದಲ್ಲಿ ನಾವು ಹೀಗೆ ಇರುವುದು ದೇವರ ಕೃಪೆ. ಈ ಒಂದು ದಿನದಲ್ಲಿ ದೇವರು ನಮಗೆ ಕೊಡುವಂಥ ವಾಕ್ಯ ಯಾವುದು, ಆ ವಾಕ್ಯದ ಬಗ್ಗೆ ನಾವು ಏನು ಧ್ಯಾನ ಮಾಡಬೇಕು, ಅದ್ರ ಬಗ್ಗೆ ಓದಿಕೊಳ್ಳೋಣ. ವಾಕ್ಯ ಯಾವುದೆಂದರೆ ಪ್ರಾರ್ಥಿಸುವುದರ ಬಗ್ಗೆ. ಮಾರ್ಕನು ಬರೆದ ಒಂದು ಸುವಾರ್ತೆ 11ನೇ ಅಧ್ಯಾಯ 25-26 ವಾಕ್ಯವನ್ನು ನಾವು ಹೀಗೆ ಓದಿಕೊಳ್ಳೋಣ. ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ಸಹ ನಿಮ್ಮ ತಪ್ಪುಗಳನ್ನು ನಿಮಗೆ ಕ್ಷಮಿಸಿಬಿಡುವನು ಅಂದನು. ಈ ವಾಕ್ಯ ನಮಗೆ ಓದುವಾಗಲೇ ಅರ್ಥ ಆಗ್ತದೆ. ನಾವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗಲ್ಲ, ನಾವು ದೇವರ ಮಕ್ಕಳು, ಖಂಡಿತ ನಮಗೆ ಪ್ರಾರ್ಥನೆಯ ಅವಶ್ಯಕತೆ. ಒಂದಲ್ಲ ಒಂದು ಕಷ್ಟಗಳು ಇದ್ದೇ ಇರ್ತವೆ, ಎಲ್ಲರಿಗೂ ಕಷ್ಟಗಳಿರ್ತವೆ. ದೇವರ ಸಹಾಯವಿಲ್ಲದೆ ನಾವು ಬದುಕೋದು ಕಷ್ಟ. ಹಾಗಾಗಿ ನಾವು ನಮಗೆ ಹಾಗೇ ಸಹಾಯ ಬರಬೇಕಾದ್ರೆ ಸಾಧ್ಯವಿಲ್ಲ. ನಾವೇನು ಮಾಡಬೇಕು? ಪ್ರಾರ್ಥನೆ ಮಾಡಬೇಕು. ದೇವರಲ್ಲಿ ನಾವು ಹೇಗೆ ಬೆಳೀತಾ ಇದ್ದೀವಿ, ಹೇಗೆ ಇದ್ದೀವಿ, ಅದನ್ನು ದೇವರು ಮುಖ್ಯವಾಗಿ ನೋಡುವಂತನ ಆಗಿದ್ದಾನೆ. ಆದ್ದರಿಂದ ನಮ್ಮ ಜೀವಿತ ಹೇಗಿದೆ, ನಾವು ಏನೇ ಕಷ್ಟ ಬಂದರೂ ದೇವರ ಮಕ್ಕಳಾದ ನಾವು ಎಲ್ಲಿ ಹೋಗ್ತೀವಿ ಅಂದರೆ ದೇವ್ರ ಹತ್ರ ಹೋಗ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಏನೇ ಕಷ್ಟಗಳು ಬಂದರೂ, ಏನೇ ದುಃಖ ನೋವುಗಳಿದ್ದರೂ ಕೂಡ ನಾವು ದೇವ್ರ ಹತ್ರ ಹೋಗೋರಾಗಿದ್ದೇವೆ. ದೇವರಿದ್ರಿಗೆ ಬಿಡುಗಡೆ ಕೊಡ್ತಾನೆ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತಾನೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ದೇವ್ರು ಕೊಡ್ತಾನೆ ಅನ್ನೋ ನಂಬಿಕೆಯಿಂದ ನಾವು ದೇವ್ರ ಹತ್ರ ಹೋಗ್ತೇವೆ. ಆದರೆ ನಾವು ಹೋಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡುವಾಗ ನಮ್ಮ ಹೃದಯ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ಮತ್ತು ನಾವು ಹೇಗಿದ್ದು ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು, ನಾವು ಎಂಥವರಾಗಿರಬೇಕು ಮೊದಲು, ಮತ್ತು ಯಾರ ಪ್ರಾರ್ಥನೆಯನ್ನು ದೇವರು ಕೇಳ್ತಾನೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ದೇವ್ರಿಗೆ ಇಷ್ಟವಾಗದೇ ಇರುವಂಥ ರೀತಿಯಲ್ಲಿ ನಡೆದುಕೊಂಡು ತಿರ್ಗಾ ನಮ್ಮ ಕಷ್ಟಗಳಿಗೆ ಪರಿಹಾರ ಆಗ್ತದೆ ಅಂತ ದೇವ್ರ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಿದ್ರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳೋದಿಲ್ಲ. ದೇವ್ರಿಗೆ ಏನು ಇಷ್ಟ ಹೇಳಿ? ನಾವು ಪ್ರಾರ್ಥನೆ ಮಾಡುವಾಗ ನಿಂತ್ಕೊಂಡಾಗಲಿ ಕೂತ್ಕೊಂಡಾಗಲಿ ನಾವು ಪ್ರಾರ್ಥನೆ ಮಾಡುವಾಗ ಮೊಣಕಾಲಲ್ಲಿದ್ದಾಗಲಿ ಇದ್ದು ನಾವು ಪ್ರಾರ್ಥನೆ ಮಾಡುವುದಾಗಲಿ, ನಾವು ಹೇಗೆ ದೇವ್ರ ಹತ್ರ ನಾವು ಬಂದು ಮೊರೆ ಇಡ್ತೇವೋ ಅದೇ ರೀತಿಯಲ್ಲಿ ನಮ್ಮ ಜೀವಿತ ಇರಬೇಕು. ನಮ್ಮಲ್ಲಿ ಏನಿರಬೇಕಂದ್ರೆ ದೇವ್ರು ನಮ್ಮಿಂದ ಏನು ಆಶಿಸ್ತಾನಂದರೆ, ಕ್ಷಮಿಸುವಿಕೆ ನಮಗೆ ಇರಬೇಕು. ಇಲ್ಲಿ ಕೇಳ್ತದೆ ವಾಕ್ಯ, ನಿಮಗೆ ಯಾರ ಮೇಲೇನಾದರೂ ವಿರೋಧವಿದ್ದರೆ ಅದನ್ನು ಅವ್ರಿಗೆ ಕ್ಷಮಿಸಿರಿ ಅಂತ. ನಾವು ಪ್ರಾರ್ಥನೆ ಮಾಡೋದು ಮುಖ್ಯ ಅಲ್ಲ, ನಾವು ಅದನ್ನು ನಮ್ಮನ್ನು ಪರೀಕ್ಷೆ ಮಾಡ್ಕೊಳ್ಬೇಕು. ನಾನು ಪ್ರಾರ್ಥನೆ ಮಾಡೋಕ್ಕೆ ಕೂತಿದ್ದೇನೆ, ದೇವರೇ ನನಗೆ ತೋರಿಸ್ಕೊಡು, ಯಾರ ಮೇಲೆ ಏನಾದರೂ ವಿರೋಧ ಇದೆಯಾ? ವಿರೋಧ ಇದ್ದರೆ ಒಂದು ಕಹಿ ಭಾವನೆ ನಮಗೆ ಇದ್ದರೆ ಬೇರೊಬ್ಬರ ಮೇಲೆ, ನಮ್ಮನ್ನು ಅನೇಕರು ಈ ಲೋಕದಲ್ಲಿ ನಮ್ಮನ್ನು ಕಹಿ ಪಡಿಸ್ತಾರೆ, ಅವಮಾನ ಪಡಿಸ್ತಾರೆ, ನೋವು ಪಡಿಸ್ತಾರೆ. ಒಂದು ಕೆಲಸಗಳಲ್ಲಿರುವಾಗ ಬೇಕಂತಲೇ ನಮ್ಮನ್ನು ಕಿರಿಕಿರಿ ಮಾಡ್ತಾರೆ, ನೋವು ಕೊಡ್ತಾರೆ, ನಮ್ಮನ್ನು ಪ್ರಾಬ್ಲಮಲ್ಲಿ ಸಿಕ್ಕಾಕಿಸ್ತಾರೆ. ಆದರೂ ನಮಗೆ ತಿರುಗಿ ಅವರು ಚೆನ್ನಾಗಿ ಮಾತಾಡಿಕೊಂಡು ಬಂದಾಗ ಇವರು ನೋಡಿ ಈಗೆಲ್ಲ ಅಂದರು, ಹೇಗೆ ಅವ್ರಿಗೆ ಮುಖ ತೋರಿಸೋದು ಅನಿಸ್ಬೋದು. ಆದರೆ ನಾವು ಏಸಪ್ಪ ಮಕ್ಕಳು, ನಾವು ಹೇಗಿರಬೇಕಂದ್ರೆ ನಮಗೆ ವಿರೋಧ ಕಟ್ಕೊಳ್ಳೋದು ಬೇಡ. ನಾವು ಅಂಥವ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ನಮಗೆ ಯಾರು ವಿರೋಧ ಮಾಡ್ತಾರೋ, ಕೆಟ್ಟದ್ದು ಮಾಡ್ತಾರೋ, ನಮಗೆ ದ್ರೋಹ ಮಾಡೋಕ್ಕೆ ಬಗೀತಾರೋ, ಅನೇಕ ಜನ ಮಧ್ಯಗಳಲ್ಲಿ ನಮ್ಮನ್ನು ಅವಮಾನ ಮಾಡ್ತಾರೆ, ಹೊಡೀತಾರೆ. ಆದರೆ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಆದರೆ ಅವರನ್ನು ನಾವು ಮನೆಯಲ್ಲಿ ಸೇರಿಸ್ಕೊಳ್ಳೋದು ಬೇಡ. ಅವ್ರ ಜೊತೆ ರಾಜಿ ಆಗೋಣ, ಮಾತಾಡೋಣ, ಆದರೆ ಸಂಬಂಧ ನಾವು ಇಟ್ಕೊಳ್ಳೋದು ಬೇಡ. ನಮಗೆ ಇನ್ನಷ್ಟು ಸಮಸ್ಯೆ ಮಾಡೋರು ಸಮಸ್ಯೆ ಆಲ್ರೆಡಿ ಮಾಡಿದ್ದಾರೆ, ನಾವು ಅವ್ರ ಹತ್ರ ನಾವು ಮನೆಯವ್ರಿಗೂ ಕರೆದ್ರೆ, ಮನೆಯವ್ರಿಗೂ ನಾವು ಅದನ್ನು ಅವರೊಂದು ಜೊತೆ ಸಂಬಂಧ ಇಟ್ಕೊಂಡ್ರೆ ನಮಗೆ ಇನ್ನಷ್ಟು ಸಮಸ್ಯೆ ಮಾಡಬಹುದು. ಆದ್ದರಿಂದ ನಾವು ರಾಜಿ ಆಗೋಣ, ಕ್ಷಮಿಸೋಣ ಅಷ್ಟೇ ಬಿಟ್ಟರೆ ನಮ್ಮಿಂದ ಯಾವ ತೊಂದರೆನೂ ಅವ್ರಿಗೆ ಕೊಡೋದು ಬೇಡ. ನಾವು ಯಾವೊಂದು ಕಹಿ ಭಾವನೆ ಇಟ್ಕೊಳ್ಬಾರ್ದು. ಆ ರೀತಿ ಇದ್ದರೆ ನಮಗೆ ಪ್ರಾರ್ಥನೆ ಮಾಡೋಕ್ಕೂ ಮನಸ್ಸು ಬರೋದಿಲ್ಲ. ಯಾರ ಮೇಲಾದರೂ ಏನಾದರೂ ವಿರೋಧ ಇದ್ದರೆ ಪ್ರಿಯರೇ, ನಾವು ಕ್ಷಮಿಸೋಣ. ನಾನು ಈ ವಾಕ್ಯವನ್ನು ತೆಗೆದುಕೊಳ್ಳುವಾಗ ಕೂಡ ನಾನು ದೇವ್ರ ಹತ್ರ ನಾನು ಬೇಡ್ಕೊಂಡೆ, ದೇವರೇ ನಾನು ಯಾರಿಗಾದ್ರೂ ವಿರೋಧ ಇದ್ದೀನಾ, ನಾನು ಯಾರಿಗಾದ್ರೂ ಕ್ಷಮಿಸ್ತಾ ಇದ್ದೀನಾ, ನನ್ನನ್ನು ನಾನೇ ನೋಡಿಕೊಂಡೆ. ದೇವರೇ ಆ ಥರ ಏನಾದರೂ ಇದ್ದರೆ ತೋರಿಸ್ಕೊಡು, ಇಲ್ಲ ಅಂದರೆ ಈ ವಾಕ್ಯ ನನಗೆ ಕೂಡ ಒಂದು ಪಾಠ ದೇವರೇ, ಇದೊಂದು ಲೆಸನ್ ನನಗೆ ಕೂಡ. ಈ ವಾಕ್ಯ ನಾನು ಬೇರೆಯವ್ರಿಗೆ ಹೇಳೋದಲ್ಲ ದೇವರೇ, ಈ ವಾಕ್ಯದಿಂದ ನಾನು ಕರೆಕ್ಟ್ ಮಾಡ್ಕೊಳ್ಬೇಕು. ಯಾಕಂದರೆ ನಿನ್ನ ಹತ್ರ ದೇವರೇ ನನ್ನ ಸಂಬಂಧ ಒಳ್ಳೆಯ ಸಂಬಂಧ ಇರುವುದಿಲ್ಲ. ದೇವರೊಂದಿಗೆ ನಮ್ಮ ಕನೆಕ್ಷನ್ ಇರಬೇಕು. ಹಾಗಾಗಿ ಆ ಒಂದು ಕನೆಕ್ಷನ್ ಸಂಬಂಧ ತಪ್ಪಿ ಹೋಗ್ಬೋದು. ಅದಕ್ಕೋಸ್ಕರ ಈ ವಾಕ್ಯದ ಪ್ರಕಾರ ನಾವು ನಡೆಯೋರಾಗಿರಬೇಕು. ಈ ವಾಕ್ಯ ನಮಗೆ ತೋರಿಸ್ಕೊಡ್ತಾ ಇದೆ ಅಂದರೆ ಆ ವಾಕ್ಯ ನಮ್ಮದಂತೆ ನಡೀಬೇಕು. ಅನೇಕರಿಗೆ ಕುಟುಂಬಗಳಲ್ಲೇ ಆಗೋದಿಲ್ಲ, ಕುಟುಂಬದಲ್ಲೇ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಕಹಿ ಭಾವನೆ ಇರುತ್ತೆ. ಅತ್ತೆಗೆ ಸೊಸೆ ಕಂಡ್ರೆ ಆಗಲ್ಲ, ಸೊಸೆಗೆ ಅತ್ತೆ ಕಂಡ್ರೆ ಆಗಲ್ಲ, ಎತ್ತವ್ರಿಗೆ ಮಕ್ಕಳನ್ನ ಕಂಡ್ರೆ ಆಗಲ್ಲ, ಮಕ್ಕಳಿಗೆ ತಂದೆ ತಾಯಿಗಳ ಅಡ್ವೈಸ್ ಇಷ್ಟ ಆಗಲ್ಲ. ಹೀಗೆ ಮನೇಲಿ ಒಬ್ರಿಗೊಬ್ಬರಲ್ಲಿ ಮನೆಯಲ್ಲೇ ಒಂದು ಕಹಿ ಭಾವನೆ ಇರ್ತದೆ. ಆದರೆ ಅದೆಲ್ಲ ಬಿಟ್ಟು ನಾವು ಚರ್ಚಿಗೆ ಬಂದಾಗ ಅವ್ರನ್ನ ಕ್ಷಮಿಸದೆ, ಆದರೆ ಅವ್ರ ಜೊತೆ ರಾಜಿ ಆಗದೆ ಚರ್ಚಿಗೆ ಬಂದು ಪ್ರಾರ್ಥನೆ ಮಾಡಿದ್ರು ದೇವರು ನಮ್ಮ ಪ್ರಾರ್ಥನೆ ಕೇಳೋದಿಲ್ಲ. ದೇವರು ಈವನ್ ನಾವು ಎಷ್ಟೊಂದು ಒಳ್ಳೆ ಪದಗಳಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ರು ಕೂಡ ದೇವರು ನಮ್ಮ ಪ್ರಾರ್ಥನೆ ಕೇಳುವುದಿಲ್ಲ ಪ್ರಿಯರೇ.
ನಾವೇನು ಮಾಡಬೇಕಂದ್ರೆ ರಾಜಿ ಮಾಡಬೇಕು, ಕ್ಷಮಿಸಬೇಕು. ನಾವು ಕ್ಷಮಿಸಿ ಅವ್ರ ಹತ್ರ ರಾಜಿ ಆಗಿ ಬಂದರೆ ನಮ್ಮ ಪ್ರಾರ್ಥನೆಗಳು ದೇವರು ಉತ್ತರ ಕೊಡ್ತಾನೆ. ನಾವು ಇನ್ನೊಬ್ಬರ ಪಾಪಗಳನ್ನು ಕ್ಷಮಿಸಿದ್ರೆ ನಮ್ಮ ಪಾಪಗಳನ್ನು ದೇವರು ಕ್ಷಮಿಸ್ತಾನೆ ಅಲ್ವಾ? ಅದೇ ರೀತಿಯಲ್ಲಿ ನೋಡ್ರಿ, ನಾವು ಅನೇಕ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡ್ತೀವಿ. ಸಭೆಗಳಿಗಾಗಿ, ಸೇವಕರಿಗಾಗಿ, ಒಂದು ಯೌವನಸ್ಥರಿಗಾಗಿ, ದೇಶಕ್ಕಾಗಿ, ದೇಶದ ಒಂದು ಸುಕ್ಷೇಮಕ್ಕಾಗಿ, ಒಂದು ಒಳ್ಳೆಯ ಆಡಳಿತಕ್ಕಾಗಿ, ರಾಜ್ಯ ಅಧಿಕಾರಿಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಆದರೆ ಆ ಪ್ರಾರ್ಥನೆಗೆಲ್ಲ ದೇವರು ಉತ್ತರ ಕೊಡಬೇಕಂದ್ರೆ ದೇವರು ನಮ್ಮ ಹೃದಯನ ನೋಡ್ತಾನೆ ಅಲ್ವಾ? ಸೊ ಹಾಗಾಗಿ ನಮ್ಮ ಹೃದಯ ಯಾವ ರೀತಿ ಇದೆ, ನಾವು ನಮಗೆ ಯಾರ ಮೇಲಾದರೂ ವಿರೋಧ ಇದೆಯಾ, ಕ್ಷಮಿಸಿದಾರ ನನ್ನ ಮಕ್ಕಳು, ಅದನ್ನು ನೋಡ್ತಾರೆ ದೇವರು. ಮತ್ತು ಇನ್ನೊಂದು ನಮಗೇನಿರ್ಬೇಕಂದ್ರೆ ಪ್ರೀತಿ ಇರಬೇಕು. ಪ್ರೀತಿ ಮತ್ತು ಕ್ಷಮಿಸುವಿಕೆ ಇಲ್ಲದೆ ನಾವು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ದೇವರು ನಮ್ಮ ಪ್ರಾರ್ಥನೆ ಕೇಳುವುದಿಲ್ಲ. ನೀವು ಹೇಗಾದರೂ ಪ್ರಾರ್ಥನೆ ಮಾಡಿ, ಆ ಪ್ರಾರ್ಥನೆಯಲ್ಲಿ ನಾವು ಹೇಗೆ ಜೀವಿಸ್ತಾ ಇದ್ದೀವಿ, ನಮ್ಮ ಜೀವಿತ ನಾವು ಹೇಗೆ ಸರಿಪಡಿಸ್ಕೊಂಡಿದ್ದೀವಿ ಅದನ್ನು ದೇವರು ನೋಡ್ತಾನೆ. ನಮ್ಮನ್ನು ನಾವು ಕರೆಕ್ಟ್ ಮಾಡಿಕೊಂಡು ದೇವ್ರ ಹತ್ರ ನಾವು ಪರಿಶುದ್ಧರಾಗಿ ನಾವು ಜೀವಿಸ್ತಾ ಇದ್ದರೆ ನಮ್ಮ ಮಾಡಿದ ಪ್ರಾರ್ಥನೆ ಎಲ್ಲ ವ್ಯರ್ಥ ಆಗ್ತದೆ. ಅನೇಕರು ಹೇಳ್ತಾರೆ, ನಾನು ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತೇನೆ, ಮೊಣಕಾಲಲ್ಲಿ ಕೂತು ಪ್ರಾರ್ಥನೆ ಮಾಡ್ತೀನಿ, ಬೆಳಗಿನ ಜಾವ ಬೇಗ ಎದ್ದು ಪ್ರಾರ್ಥನೆ ಮಾಡ್ತೇನೆ, ನನ್ನ ಪ್ರಾರ್ಥನೆಗಳು ಉತ್ತರನೇ ಸಿಗ್ತಾ ಇಲ್ಲ ಅಂತ ಅನೇಕರು ಹೇಳ್ತಾರೆ. ಯಾಕೆ ಉತ್ತರ ಸಿಗ್ತಾ ಇಲ್ಲ ಅಂದರೆ ಇನ್ನೂ ಒಂದು ಕಹಿಯಾದ ಒಂದು ಸ್ಥಿತಿಯಲ್ಲೇ ಅವ್ರು ಇರ್ತಾರೆ. ನೋಡ್ರಿ, ನನ್ನ ಗಂಡನು ಚೇಂಜ್ ಆಗಬೇಕು, ನನ್ನ ಮಕ್ಕಳು ಚೇಂಜ್ ಆಗಬೇಕು ಅಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಎಷ್ಟೋ ತಾಯಂದಿರು ಮತ್ತು ಹೆಂಡತಿಯರು. ಗಂಡನು ಕುಡೀತಾನೆ ಅಂತ ಹೇಳಿ ತುಂಬ ಕುಡೀತಾರೆ, ಅವ್ರಿಗೋಸ್ಕರ ಅವ್ರು ಬದಲಾಗಬೇಕಂತ ಪ್ರಾರ್ಥನೆ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆದರೆ ಅವ್ರ ಮನೆ ಬಿಟ್ಟು ಹೊರಗೆ ಹೋಗುವಾಗ, ಮನೆಯಲ್ಲಿರುವಾಗ ಅವ್ರನ್ನ ಬೈಯೋದು, ಆ ಒಂಥರ ಜಗಳ ಏರ್ಪಡಿಸ್ಕೊಳ್ಳೋದು ಇವರಿಂದನೇ ಇರ್ತದೆ ಇದೆಲ್ಲ. ಅವರು ರಕ್ಷಣೆಯಲ್ಲಿ ಬರ್ದಿರೋದಕ್ಕೂ ಇವರೇ ಕಾರಣ ಆಗಿರ್ತಾರೆ. ಆದರೆ ಬಂದು ಇವರು ದೇವ್ರ ಹತ್ರ ಪ್ರಾರ್ಥನೆ ಮಾಡುವಾಗ ದೇವರು ಪ್ರಾರ್ಥನೆನ ಕೇಳ್ದಿರ ಆಗೋಗ್ತಾನೆ. ಅದಕ್ಕಾಗಿ ಪ್ರಿಯರೇ, ನಾನು ಹೇಳ್ತಾ ಇದ್ದೀನಿ, ಮೊದಲು ನಮಗೆ ಯಾರ ಮೇಲಾದರೂ ವಿರೋಧ ಇದ್ದರೆ ನಾವೇ ಅದನ್ನು ಅರ್ಥ ಮಾಡ್ಕೊಳ್ಳೋಣ, ಜ್ಞಾಪಿಸ್ಕೊಳ್ಳೋಣ. ನಾವು ಮರ್ತಿದ್ರೂ ಅವ್ರ ಹತ್ರ ಹೋಗಿ ರಾಜಿ ಆಗಬೇಕು. ಮತ್ತು ಒಳ್ಳೆಯ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ರಿ ಕರ್ತನೆ, ನಾವು ಮಾತಾಡಲಿಕ್ಕೆ, ರಾಜಿ ಆಗಲಿಕ್ಕೆ ನಾವೇ ಮೊದಲು ಕ್ಷಮಿಸೋಣ. ಯಾಕಂದರೆ ದೇವರನ್ನು ಕೂಡ ನಾವು ನೋಡ್ತೇವೆ, ದೇವರನ್ನು ಶಿಲುಬೆಗೆ ಹಾಕುವಾಗ, ಆತನನ್ನು ಹಿಂಸೆ ಪಡಿಸುವಾಗ, ಅವಮಾನ ಪಡಿಸುವಾಗ, ಆತನ ದೇಹವನ್ನು ಗಾಯಪಡಿಸುವಾಗ, ಆತನ ಉಗುಳುವಾಗ ಎಲ್ಲ ಕೂಡ ಸಹಿಸ್ಕೊಂಡು ಕೊನೆಯಲ್ಲಿ ದೇವರೊಂದು ಮಾತು ಹೇಳ್ತಾರೆ, ದೇವರೇ ಅವ್ರಿಗೆ ಕ್ಷಮಿಸು, ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ದೇವ್ರು ಹೇಳೋದನ್ನು ನೋಡ್ತೇವೆ. ಅಷ್ಟೊಂದು ಅವಮಾನ ಮಾಡಿದ್ರು ಕೂಡ ಆದರೆ ದೇವರು ಕ್ಷಮಿಸಿದ್ರು. ಆದರೆ ದೇವರು ಸತ್ತು ಪುನರುತ್ಥಾನ ಆದಮೇಲೆ ಅವರು ಬಂದು ನೋಡಿದ್ದು ಶಿಷ್ಯರನ್ನು, ಅವರಿಗೆ ಅವಮಾನ ಮಾಡೋದು, ಶಿಕ್ಷೆ ಕೊಟ್ಟವ್ರನ್ನ ಬಂದು ದೇವರು ನೋಡಲಿಲ್ಲ. ಹಾಗಾಗಿ ಪ್ರಿಯರೇ, ನಾವು ಕ್ಷಮಿಸೋಣ. ಯಾರ ಮೇಲೆ ನಮಗೆ ವಿರೋಧ ಬೇಡ. ಯಾಕಂದರೆ ದೇವರು ಕ್ಷಮಿಸುವ ದೇವರಾಗಿದ್ದಾನೆ. ಆತನ ಹೇಗೆ ಕ್ಷಮಿಸ್ತಾನೋ ಹಾಗೆ ನಾವು ಕೂಡ ಕ್ಷಮಿಸೋಣ. ಆತನಲ್ಲಿರುವಾಗ ಆತನ ಮನಸ್ಸು, ಆತನಲ್ಲಿದ್ದ ಮನಸ್ಸು, ಆತನು ಹೇಗೆ ನಮ್ಮಿಂದ ಎದುರು ನೋಡ್ತಾ ಇದ್ದಾನೋ, ಹೇಗೆ ನಾವು ಜೀವಿಸಬೇಕೋ ಹಾಗೆ ನಾವು ಜೀವಿಸಲಿಕ್ಕೆ ಪ್ರಯತ್ನ ಪಡೋಣ. ದೇವರು ಈ ವಾಕ್ಯಗಳೊಂದಿಗೆ ನಮ್ಮ ಕಣ್ಣು ತೆರೆಸಿದ್ದಾನೆ. ನಮಗೆ ಒಂದು ದೇವರ ಒಂದು ವಾಕ್ಯದ ಒಂದು ಜ್ಞಾನ ನಮಗೆ ಕೊಟ್ಟಿದ್ದಾನೆ ಇವತ್ತಿನ ದಿನದಲ್ಲಿ. ಅದರಂತೆ ಯಾವಾಗಲೂ ನಾವು ಒಂದು ದಿನಕ್ಕೆ ಮಾತ್ರ ಅಲ್ಲ, ಯಾವಾಗಲೂ ಈ ವಾಕ್ಯ ನಮ್ಮ ಹೃದಯದಲ್ಲಿ ಇಟ್ಕೊಳ್ಳೋಣ, ಅದನ್ನು ಧ್ಯಾನ ಮಾಡೋಣ. ಖಂಡಿತ ನಮಗೆ ದೇವರು ಸಹಾಯ ಮಾಡ್ತಾನೆ. ಹಾಗೆ ನಮಗೆ ಯಾರು ವಿರೋಧಿಗಳು ಇಲ್ದಿರೋ ಹಾಗೆ ಮಾಡ್ತಾನೆ. ಆ ರೀತಿ ನಮಗೆ ಯಾರಾದರೂ ಶತ್ರುಗಳಿದ್ರೆ ಏನು ಮಾಡಬೇಕಂದ್ರೆ ನಾವು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ದೇವರು ಅದಕ್ಕೆ ಉತ್ತರ ಅವ್ರಿಗೆ ಕೊಡ್ತಾನೆ. ನಾವೇನು ಅವ್ರ ಮೇಲೆ ರಿವೆಂಜ್ ತೊಗೊಳ್ಳೋದು ಬೇಡ, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ದೇವರು ವಾಕ್ಯ ಹೇಳ್ತದೆ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸಹಿಸಿಕೊಂಡು ಕ್ಷಮಿಸಿರಂತ. ಸೊ ಈ ವಾಕ್ಯ ಕೊಲೇಷಿಯನ್ಸಲ್ಲಿ 3ನೇ ಅಧ್ಯಾಯ 13ನೇ ವಚನದಲ್ಲಿ ನಾವು ನೋಡ್ತೇವೆ. ಮತ್ತೊಬ್ಬನ ಮೇಲೆ ತಪ್ಪು ಹೊರ್ಸೋಕ್ಕೆ ಕಾರಣವಿದ್ದರೂ ಕೂಡ ನಾವು ತಪ್ಪು ಹೊರಿಸಬಾರ್ದು, ನಾವು ಒಬ್ರಿಗೊಬ್ರು ಸಹಿಸಿಕೊಂಡು ಕ್ಷಮಿಸಬೇಕೆಂದು ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಅದಕ್ಕಾಗಿ ಈ ವಾಕ್ಯಗಳು ನಮಗೆ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬರ ಜೀವಿತದಲ್ಲಿ ಯಾರಾದರೂ ಒಬ್ಬರು ವಿರೋಧ ಇರ್ತದೆ, ಕಹಿ ಇರುತ್ತೆ ಅವ್ರ ಮೇಲೆ ದ್ವೇಷ ಇರುತ್ತೆ. ಹೇಗೆ ಅವ್ರನ್ನ ಕ್ಷಮಿಸುವುದು ಕಷ್ಟ. ನಿಜವಾಗ್ಲೂ ನಮಗೆ ಮನುಷ್ಯರಾದವ್ರಿಗೆ ಸಹಿಸ್ಕೊಳ್ಳೋದು ಕಷ್ಟನೇ. ಆದರೆ ನಾವು ದೇವ್ರ ಮಕ್ಕಳಾದವರು ನಾವು ಸಹಿಸಿಕೊಂಡ್ರೆ ನಮಗೆ ಮುಂದೆ ದೇವ್ರು ನಮಗೆ ಒಳ್ಳೆಯದೇ ಮಾಡ್ತಾನೆ, ನಮ್ಮ ಪ್ರಾರ್ಥನೆಗಳು ಉತ್ತರ ಕೊಡ್ತಾನೆ, ನಮಗೆ ಎಲ್ಲಿ ಹೋದರೂ ಜಯ ಕೊಡ್ತಾನೆ, ನಮ್ಮ ಜೊತೆ ದೇವ್ರು ಇರ್ತಾನೆ, ನಮಗೆ ಬಲವಾಗಿರ್ತಾನೆ. ಸೊ ಈ ವಾಕ್ಯನ ನಂಬಿ ನಾವು ಅದರಂತೆ ನಡೆಯೋಣ. ದೇವ್ರ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ದೇವರೇ ಸ್ವಾಮಿ ಕರ್ತನೆ, ಈ ಒಂದು ದಿನದಲ್ಲಿ ನೀವು ಕರ್ತನೆ ಕೊಟ್ಟಂಥ ಒಳ್ಳೆಯ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯದಂತೆ ನಾವಿದ್ದೇವೆ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಬೇಕು ಸ್ವಾಮಿ. ಹೌದಪ್ಪ, ನಾವು ಕರ್ತನೆ ಮನುಷ್ಯರು ಸ್ವಾಮಿ, ಒಂದಲ್ಲ ಒಂದು ರೀತಿಯಲ್ಲಿ ನಾವು ತಪ್ಪುಗಳನ್ನು ಮಾಡ್ತೇವೆ, ನಾವು ಪಾಪಿಗಳು ಸ್ವಾಮಿ ದೇವರೇ. ಆದರೆ ನೀನು ವಾಕ್ಯ ಎಚ್ಚರಿಸುವಾಗ ಸ್ವಾಮಿ ನಾವು ಅದರಂತೆ ನಡೀದೇ ಇದ್ದರೆ ದೇವರೇ ನಿನ್ನಲ್ಲಿದ್ದು ನಾವು ವ್ಯರ್ಥ ಸ್ವಾಮಿ. ದೇವರೇ, ನಾವು ಇತರನ್ನು ಕ್ಷಮಿಸಬೇಕು. ಆ ಒಂದು ಗುಣ, ತಾಳ್ಮೆ, ಸಹಿಸಿಕೊಳ್ಳುವಿಕೆ ನಮಗೆ ಕೊಡ್ರಿ ಸ್ವಾಮಿ ದೇವರೇ. ನೀನು ಯಾಕಂದರೆ ದೇವರೇ ಒಳ್ಳೆ ಪದಗಳಿಂದ ನಿನ್ನನ್ನು ಪ್ರಾರ್ಥಿಸ್ಬೋದು ದೇವರೇ. ಆದರೆ ಕರ್ತನೆ ಅದು ನೀನು ಇಷ್ಟಪಡುವನಲ್ಲ ದೇವರೇ. ಎಷ್ಟು ದಿನ ಪ್ರಾರ್ಥನೆ ಮಾಡಿದ್ರು ನೀನು ಉತ್ತರ ಕೊಡುವುದಿಲ್ಲಪ್ಪ. ನಮಗೆ ಈ ವಾಕ್ಯದಿಂದ ತಿಳಿದುಕೊಂಡಿದ್ದೇವೆ. ಆದರೆ ದೇವರೇ, ನಮ್ಮ ಹೃದಯ ಹೇಗಿದೆ, ನಮ್ಮ ಜೀವಿತ ಹೇಗಿದೆ, ನಮ್ಮ ಪರಿಶುದ್ಧತೆ ನೀನು ನೋಡ್ತೀಯ ದೇವರೇ, ನಮ್ಮಲ್ಲಿ ಪ್ರೀತಿ ಇದೆಯಾ ಅಂತ ನೀನು ನೋಡ್ತೀಯ ಸ್ವಾಮಿ. ಅದು ಇಲ್ಲದೆ ಇದ್ದರೆ ಕರ್ತನೆ ನಾವು ಮಾಡಿದ ಪ್ರಾರ್ಥನೆಗಳಿಗೆಲ್ಲ ದೇವರೇ ಉತ್ತರ ಅಪ್ಪ ತುಂಬ ಒಂದು ನಿಧಾನಗತಿಯಲ್ಲಿ ನಮಗೆ ಉತ್ತರ ಸಿಗ್ತದೆ. ಆದರೆ ಸ್ವಾಮಿ, ನಾವು ಆ ರೀತಿ ಇರೋದಾಗೆ ದೇವರೇ, ನಾವು ಮಾಡಿದ ಒಂದು ಪ್ರಾರ್ಥನೆಯಲ್ಲಿ ಯಥಾರ್ಥತೆ ಇರಬೇಕು. ನನ್ನ ನಡ್ಕೊಳ್ಳುವ ರೀತಿ ಕೂಡ ದೇವರೇ ಚೆನ್ನಾಗಿರಬೇಕಪ್ಪ. ಎಲ್ಲದಕ್ಕೂ ಸರಿಯಾದ ರೀತಿಯಲ್ಲಿ ನಮ್ಮನ್ನು ನಡೆಸ್ರಿ ಸ್ವಾಮಿ. ಕರ್ತನೇ, ನೀನೇ ನಮಗೆ ಸಹಾಯಕನಾಗಿ ಅಪ್ಪ ಈ ವಾಕ್ಯಗಳ ಪ್ರಕಾರ ನಡ್ಕೊಳ್ಳೋಕ್ಕೆ ಬೇಕಾದ ಎಲ್ಲ ರೀತಿಯಾದಂಥ ಎಚ್ಚರಿಕೆಯನ್ನು, ಜ್ಞಾನವನ್ನು ಕೊಟ್ಟು ನಮ್ಮನ್ನು ಅನುದಿನವೂ ನಡೆಸಬೇಕಾಗಿ ನಿನ್ನಲ್ಲಿ ಬೇಡವರಾಗಿದೆ ಸ್ವಾಮಿ. ಇದನ್ನು ನೋಡೋರು ಕೂಡ ಕರ್ತನೆ ಅಪ್ಪ ನೀವೇ ಆಶೀರ್ವದಿಸಿರಿ, ಪ್ರತಿಯೊಬ್ಬರನ್ನು ಮುಟ್ರಿ ಕರ್ತನೆ. ವಾಕ್ಯವನ್ನು ನೋಡಿ ಹೆಚ್ಚಾಗಿ ಕರ್ತನೆ ಅವರನ್ನು ಅವರೇ ತಿದ್ದಿಕೊಂಡು ಅಪ್ಪ ಸರಿಯಾದ ದಾರಿಯಲ್ಲಿ ಜೀವಿಸ್ತಾ ನಿನ್ನ ಮಕ್ಕಳಾಗಿ ನಿನ್ನ ಚಿತ್ತದಂತೆ ನಡಲಿಕ್ಕಾಗುವಂತೆ ಅವರನ್ನು ಬಲಪಡಿಸಿರಿ ಅಪ್ಪ. ನೋಡುವವರನ್ನು ಸ್ವಾಮಿ ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಹೊಸ ವರ್ಷದಲ್ಲಿ ಸ್ವಾಮಿ ಅಪ್ಪ ನಿನ್ನ ಒಂದು ಒಳ್ಳೆಯ ವಾಕ್ಯಗಳಿಂದ ಸ್ವಾಮಿ ಸರಿಪಡಿಸಿರಿ ಸ್ವಾಮಿ. ಸಮಾಧಾನ ಸಂತೋಷ ಕೊಡ್ರಿ ಕುಟುಂಬಗಳಲ್ಲಿ ಸ್ವಾಮಿ. ಅಪ್ಪ ಅಸಮಾಧಾನ ಪಡಿಸುವ ಯಾವುದನ್ನು ಸ್ವಾಮಿ ನೀವು ತರಬೇಡ್ರಪ್ಪ. ನೀವು ಕರ್ತನೆ ಎಲ್ಲವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ನಿನ್ನ ಮಕ್ಕಳ ಜೊತೆ ನೀವಿದ್ದು ಅಪ್ಪ ಅವ್ರಿಗೆ ಬೇಕಾದ ಎಲ್ಲ ಸಹಾಯಗಳನ್ನು ನೀವು ಹತ್ತಿರ ಇದ್ದು ಒದಗಿಸಿಕೊಟ್ಟು ಅವರನ್ನು ಅಪ್ಪ ತಂದೆಯಾದ ದೇವರೇ ನೀನು ಅನುಗ್ರಹಿಸಬೇಕಾಗಿ ಎಲ್ಲ ಪ್ರಾರ್ಥನೆ ನಮ್ಮ ಒಡೆಯನು ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವ್ರ ವಾಕ್ಯದಂತೆ ನಿಮ್ಮನ್ನು ನಡೆಸಲಿ.